ಯಾವಳಮಿ
ಇದ್ಯಾಕ್ರಿ ಏನಾಯ್ತು?
ಏನು ಜ್ಞಾನ ಇಲ್ವಾ ನಿನಗೆ ಮನೆ ಮಠ ಅಂತ? ಎಷ್ಟು ದಿನ ಅಂತ ಇಲ್ಲೇ ಕೂತ್ಕೊಳ್ಳೋದು? ಒಂಚೂರಾರು ಜವಾಬ್ದಾರಿ ಇದ್ದದ್ ನೋಡೋಳಿಗೆ.
ಅಲ್ಲ ಏನಾಯ್ತು ಅಂತ ಈಗ?
ಏನಾಯ್ತು ಅಂತ ಕೇಳ್ತೀಯಲ್ಲ, ಎಷ್ಟು ದಿನ ಆಯ್ತು ಬಂದಿಲ್ವೇ? ಹೋಗ್ಬೇಕು ಅಂತ ಜ್ಞಾನ ಇಲ್ವಾ? ನಾನು ಅವತ್ತಿಂದನೂ ಕರಿತಾನೆ ಬಾ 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 ಅಂತ. ಇನ್ನು ನಿನ್ನ ಒಬ್ಬಳನ್ನೇ ಬಿಟ್ಟು ಹೊಂಟೋದ್ರೆ ಬರೋಕೆ ಇಲ್ಲ ಒಂದು ತಿಂಗಳು ಎರಡು ತಿಂಗಳು. ಜೊತೆಲಿ ಕರ್ಕೋದಂದ್ರೆ ನಾಳಿಕೆ ನಾಳಿಕೆ ಅವ್ರು ಬೇಡ ಅಂದ್ರು ಇವ್ರು ಬೇಡ ಅಂದ್ರು ಅಂತ ಕತೆ ಹೊಡಿಕ ನಿಂತವಳೆ.
ಅಲ್ಲ ನೀವು ಸರಿ ಬಿಡಿ, ಆಯ್ತು ಆಯ್ತು ಅಂತ ಹೇಳ್ಬಿಟ್ಟು ಈಗ ಹಿಂಗೆ ಆಡ್ತಿದ್ದೀರಲ್ಲ. ನಮ್ಮ ಅವ್ವನು ಅದಕ್ಕೇನು ಹೇಳ್ದಾಗ ಆಯ್ತು ಬಿಡಿ ಆಯ್ತು ಬಿಡಿ ಅಂತೀರಿ, ನನ್ನ ಮುಂದ್ಗಡೆ ಹೆಂಗೆ ಆಡ್ತಿದ್ದೀರಲ್ಲ. ಅವ್ರಿಗೆ ಹೇಳೂರಿ ಕರ್ಕೊಯ್ತೀನಂತ.
ನಾನೇನೋ ಏನು ಮಾಡ್ಕೋದು ಹ್ಞೂ ಅಂತೀನಿ, ನಿನ್ಗಾರು ಜ್ಞಾನ ಬೇಡವಾ? ಎಲ್ಲ ಐಕ್ಳು ಕರಿ ರೆಡಿ ಮಾಡಿ ಸಾವನವೇ ರೆಡಿಯಾಗಿ ನೀನು ಹೋಗದ. ಓ ಅವತಾರ ಆಡ್ತಾನೆ ತವಳೆ ಅವತಾರವಾ, ಹೋಗಿ ರೆಡಿಯಾಗಿ ಹೋಗು.
ಹಿಂಗಿದ್ದಕ್ಕಿದ್ದಂಗೆ ರೆಡಿ ಹಾಕು ಅಂದ್ರೆ ಏನು ಅನ್ಕೊಳಕಿಲ್ಲ, ಎಲ್ಲ ಹೋಗೋದು ಬಿಡಿ ಒತ್ತಾರೆ ಅಷ್ಟು ಹೊತ್ತಿಗೆಯ.
ಹಿಂಗೆ ಕತೆ ಆಡ್ಕೊಂಡು ನಿಂತ್ಕೊಬೇಡ, ಹೋಗಿ ರೆಡಿಯಾಗಿ ಹೋಗು. ಏನಾರು ಹೇಳ್ಕೊ ನನಗೇನು ಹೇಳು, ಹಿಂಗೆ ಆಡ್ತಾವ್ರೆ ಹೋಯ್ತೀನಿ ಅಂತ ಯಾಕೆ ಹೆದರ್ಕೋಬೇಕು?
ನಗ್ನಗ್ತಾ ಬಂದೀವಿ, ನಗ್ನಗ್ತಾ ಹೋಗ್ಬೇಕು. ಯಾಕೆ ಎಲ್ರಿಗೂ ಬೇಜಾರು ಮಾಡ್ಬಿಟ್ಟು ಹೋಗ್ಬೇಕು? ಹಿರಿ ಒತ್ತಾರಿಕ ಅಷ್ಟು ಹೊತ್ತಿಗೆ ಹೋಗೋದ, ಏನು ದೇಶ ಮುಳುಗೋಯ್ಕಿಲ್ಲ.
ಹೊಡಿತೀನಿ ಕ್ಯಾಪಾಗ್ಲು ಸೇರಿಸಿ ಇಂತಿರಿಕ ಮಾತಾಡಿದ್ರೆ ನನಗೆ ಹೇಳಂಗಾಗ್ಬಿಟ್ಟ ನೀನು. ನಾನು ಹೇಳಿದ್ ಕೇಳಬೇಕು, ನೀನು ಹೇಳಿದ ತಕ್ಷಣ ಕರ್ಕ ಬಂದ ಇಲ್ವೋ? ಬಾ ಅಂದ್ರೆ ಬರ್ತಾ ಇರ್ಬೇಕು. ಬಂದಿಯೋ ಇಲ್ಲೇ ಇತ್ಕೊಂಡಿಯೋ ನೋಡು.
ಇದೇನು ಹಿಂಗಾಡ್ತೀರಿ ನೀವು?
ಹಂಗೂ ಇಲ್ಲ ಹಿಂಗೂ ಇಲ್ಲ ನಡಿ. ಬಂದ್ರೆ ನಾಟಕ ಕಲ್ಸ್ಕೊಬಿಡ್ತೀ ಇಲ್ಲಿ, ಏನು ಕೆಲಸಕ್ಕೆ ಇಲ್ಲ. ಇಲ್ಲ ಐಕ್ಳು ರೆಡಿ ಮಾಡು.
ಐಕ್ಲಾರು ಇರ್ಲಿ ಬಿಡಿ, ರಜಾ ಅಲ್ವಾ, ಅದಕ್ಕೆ ನೋವನು ಅಷ್ಟೊಂದು ಇದು ಮಾಡ್ತಾರೆ, ಇರ್ಲಿ ಇರ್ಲಿ ಅಂತ.
ಏನು ಬೇಡ ಕರ್ಕ ನಡಿ.
ಯಾಕೆ ಹಿಂಗೆ ಆಡ್ತಿದ್ದೀರಿ? ಚೆನ್ನಾಗೇ ಇದ್ರಲ್ಲ.
ಹ್ಞೂ ಚೆನ್ನಾಗಿದೆ, ದಯ ಮಿಟ್ಕೊಂಡಿದ್ದೀಗ ನನಗೆ. ಜಾಸ್ತಿ ಮಾತಾಡ್ತಾ ನಿಂತ್ಕೊಂಡಿಯೋ ರೆಡಿ ಆದಿಯೋ? ಬಾಯಿ ಮುಚ್ಕೊಂಡು ರೆಡಿ ಆಗ್ಬಿಟ್ಟು ಐಕ್ಳನ್ನ ರೆಡಿ ಮಾಡ್ಕೊ ಕರ್ಕ ಬಾ ಅಷ್ಟೇ. ನಂದು ಅರ್ಧ ಗಂಟೆ ರೆಡಿ ಆಗಿರ್ಬೇಕು.
ಯಾಕೆ ಹಿಂಗೆ ಹೊಟ್ಟೆ ಉರ್ಸೋದು? ಎಲ್ಲಿಗೋದ್ರು ನೆಮ್ಮದಿ ಕೊಡಲ್ಲ, ಬರೋದೇ ವರ್ಷಕ್ಕೊಂದ್ಸತಿ. ಅವ್ರ ಮುಂದ್ಗಡೆ ಮಾತ್ರ ಹ್ಞೂ ಅಂದ್ಬಿಡ್ತಾನೆ. ಈಗ ಬೈತಾ ನಿಂತಾನೆ. ಥೂ. ಅವ್ವ ಅದಕ್ಕೆ ಏನವ? ಅವ್ವ ಊರು ಹೋಯ್ತಾನೆ ಏನ ಈಗ? ಹ್ಞೂ ಹೋಯ್ತೀನಿ ಬಿಡು, ಇನ್ನೆಷ್ಟು ದಿನ ಇರೋನೆ. ಇರವ, ನಾಳೆಗೆ ಹೋಗುವಂತೆ.
ಏನು ಅರ್ಜೆಂಟು ಇರವ, ನಾಳೆ ಕಾರು ಹೋಗುವೆ ಸುಮ್ಮನಿರು.
ಏ ಇಲ್ಲ ಇಲ್ಲ ಹೋಯ್ತೀನಿ. ಬೈತವ್ರೆ ನಡಿ ಹೋಗದ ನಡಿ ಹೋಗದ ಅಂತ. ಅಯ್ಯಯ್ಯೋ ನಿನ್ ಗಂಡ ಆಡ್ಬೇಕು ಏನಂತ ದೇಶ ಮುಳುಗೋಯ್ತಾರೆ ಕೆಲಸ. ಅಯ್ಯೋ ಹೋಯ್ತೀನಿ ಕಣವ, ಇನ್ನು ಎಷ್ಟು ದಿನ ಇರೋನೆ, ಯಾವತ್ತಿದ್ರು ಹೋಗೋದೇ ಅಲ್ವಾ. ಯಾಕೆ ಬೈತದ ನಿನ್ ಗಂಡ? ಅಯ್ಯೋ ಅವ್ನ್ ಮಾಮೂಲಿ ಅಲ್ವಾ, ಅದಕ್ಕೆ ಹಂಗೆ ಎಲ್ಗೋದ್ರು ನೆಮ್ಮದಿ ಕೊಡಿ. ಎಲ್ಲಿ ತಾನೇ ಇರಕ್ ಪುಟ್ಟ, ನಾನು ಹೋಯ್ತೀನಿ ಬಿಡಿ, ಬತ್ತೀನಂತೆ ಯಾವಾಗಾರೆ.
ಈ ಕಾಣಕನ್ವ ಯಾಕಂಗಡದ್ ನಿನ್ ಗಂಡ?
ಕರೀಲಿ ಹೇಳ್ತೀನಿ. ಅಯ್ಯೋ ಬ್ಯಾಡಿ ಸುಮ್ಮನಿರಿ, ಐಕಳ್ನ ಕರ್ಕೊಯ್ತೀನಿ. ಇರ್ಲಿ ಹೋಗು ಐಕ್ಲರ್ವೇ, ಬ್ಯಾಡ ಐಕಳ್ನ ಕರ್ಕ ನಡಿ ಕರ್ಕ ನಡಿ ಅಂತಾನೆ. ಏ ಏನು ಆಳ್ ಮನೆ ಜನವಪ್ಪ, ನನ್ನ ಮಗಳನ್ನ ನೆಮ್ಮದಿಯಾಗಿ ಇರಕ್ ಬಿಡಕ್ಕಿಲ್ಲ ಎಲ್ಲರೂ ಅಂತವು. ಓ ಸುಮ್ಮನಿರವೇನು ಏನು ಮಾಡಿ, ಯಾವತ್ತಿದ್ರು ಹೋಗೋದೇ ಅಲ್ವಾ, ಹೋಯ್ತೀನಂತೆ. ಕರಿ ಐಕಳ್ನ, ರೆಡಿ ಆಯ್ತೀನಿ.
ಆಯ್ತಾ ರೆಡಿ?
ಇದೇಕಪ್ಪ ನಾಳೆಗೆ ಹೋಗೋರಿ ಬಿಡಿ, ಏನು ಈಗಲೇ ಅರ್ಜೆಂಟು? ಅಲ್ಲ ಇದ್ದಕ್ಕಿದ್ದಂಗೆ ಹೆಂಗೆ ಕರ್ಕೋದ್ರೆ ಹೆಂಗೆ? ನಾಳೆಗೆ ಹೋದ್ರಾಯ್ತು ಬಿಡಿ ಇಬ್ರುವೆ.
ಇಲ್ಲ ಇಲ್ಲ ಕಣ್ ಕಳ್ಸಿ ಕೆಲಸ ಅದೇ ಅಲ್ಲಿ.
ಈಗ ಯಾವ ಬೇಸಿಗೆಲಿ ಏನ್ರ ಕೆಲಸ ಇದೆ ನಿಮಗೆ?
ಏನಾರು ಇರಕ್ಕಿಲ್ವಾ, ಇಲ್ಲೇ ಕೂತ್ಕೊಂಡ್ರದ ಮನೆ ಬಂಗ ನೋಡ್ಬೇಡ್ವಾ? ಬಂದಾಲೆ ಒಂದು ವಾರ ಆಯ್ತು.
ಆಯ್ತು ಹೋಗುರಿ, ಏನ್ ಮಾಡಿರಿ ಬೆಳಿಗ್ಗೆ ಎದ್ದು ಹೋಗುರಿ ಸುಮ್ಮನಿರಿ.
ಇಲ್ಲ ಇಲ್ಲ ಕಣ್ ಕಳ್ಸಿ.
ಇಷ್ಟೇ ಹೇಳಿದ್ರು ಇರಪ್ಪ ಹೋಗುವಂತೆ.
ಇಲ್ಲ ಕನಕ ಐಕಳ್ನು ಕಳಿಸಿ ಹೋಯ್ತೀವಿ.
ಹೋಗಿ ಐಕ್ಳಿರ್ಲಂತ ರಜಾ ಅಲ್ವಾ?
ಬೇಡ ಬೇಡಕಂತೆ ಐಕ್ಳು ಬಿಟ್ಟು ಇರಕ್ಕಾಯ್ಕಿಲ್ಲ, ಕಳಿಸಿ.
ಆಯ್ತು ಐಕ್ಳನ್ನಾರ ಇರ್ಸಪ್ಪ.
ಬೇಡ ಕನಕ, ಐಕ್ಳು ಬಿಟ್ಟು ಇರಕ್ಕಾದ ನನಗೆ.
ಹ್ಞೂ ಸರಿ ಕಣಪ್ಪ, ಎಷ್ಟು ಹೇಳಿದ್ರು ಕೇಳಕ್ಕೆ ಅಲ್ವಾ, ನಗ್ನಗ್ತಾ ಬಂದಿದ್ದೀನಿ, ನಗ್ನಗ್ತಾ ಕರ್ಕೋಗ್ದಾನೆಯ. ಇದೇನು ಒಂದೇ ಹೆಸ್ರಿಗೆ ನಡಿ ನಡಿ ಅಂತ. ಪಾಪ ಅವಳಿಗೂ ಬೇಜಾರಾಕಿಲ್ವಾ?
ಯಾಕೆ ಬೇಜಾರು? ಹೇಳೋ ತಕ್ಷಣ ಕರ್ಕೊಬಂದು ಒಂದು ವಾರ ಇದ್ದಿಲ್ವಾ, ಇನ್ನೂ ಎಷ್ಟಾಗ್ಬೇಕಕ್ಕ?
ಸರಿ ಬಿಡಿ ಆಯ್ತು, ನಗ್ನಗ್ತಾ ಕರ್ಕೋಗ್ದಾನೆ, ಎಲ್ಲರಿಗೂ ಬೇಜಾರು ಮಾಡ್ಬಿಟ್ಟು ಕರ್ಕೊಯ್ತೀರಲ್ಲ.
ಯಾಕೆ ಬೇಜಾರು? ನಗ್ನಗ್ತಾನೆ ಕಳ್ಸ್ಕೊಡಿ ಈಗೇನು. ಲೋ ಮಕ್ಳ ಬಂದ್ರಾ, ನಡೀರಿ ರೆಡಿಯಾಗಿ ಹೋಗೋದ ಊರಿಗೆ.
ಹ್ಞೂ ಇಲ್ಲಿರ್ತೀನಿ.
ಯಾಕೆ ನಮ್ಮ ಜೊತೆ ಬರಕಿಲ್ವಾ? ನಿಮ್ಮ ಅಮ್ಮನ ನಾನು ಹೋಯ್ತೇವಿ ಬನ್ನಿ.
ಇಲ್ಲೇ ಇರ್ತೀವಿ ನಸಿದಿನ, ಆಮೇಲೆ ಬರ್ತೀವಪ್ಪ.
ಇಲ್ಲ ಇಲ್ಲ, ಏ ಕರ್ಕಬ ರೆಡಿ ಮಾಡ್ಕೊಂಡು ಬಾಲ, ಆಚೆ ಇರ್ತೀನಿ, ಸ್ಕೂಟರ್ ತೆಗಿತೀನಿ.
ಇದಕ್ಕೆ ನಂಗೆ ದೈ ಬಂದ ನಂಗೆ ಆಡ್ತಿದ್ದಾನು ಹಂಗೆ ಅನ್ಸತಿ ನಂಗೆ ಮಲ್ಲಾಕ್ರು. ಅಮ್ಮ ಇಲ್ಲೇ ಇರ್ತೀವಿ ಹೊಸ ದಿನ, ಆಮೇಲೆ ಬರ್ತೀವಿ ಹೋಗು, ರಜಾ ಅಲ್ವಾ, ಸ್ಕೂಲ್ ಇಲ್ಲ.
ನೋಡು ನೋಡು, ಆ ವೈಕ್ಳು ಅಷ್ಟು ಆಸೆ ಮಾಡಿದೆ ಇವ್ನಿಗೆ ಏನು ಬಂದಿರೋದು? ತೋರಿಸ್ಬಿಡ್ತಾನಲ್ಲ ಏನು ಬುದ್ಧಿಯ. ಐ ಕರ್ಮ.
ಓ ಇನ್ನೇನು ಮಾಡಿರಿ ಸುಮ್ಮನಿರಿ, ನಡೀರಿ ಐಕ್ಲಾ, ಹೋಗೋದ್ ನಡೀರಿ ಊರಿಗೆ, ಅಲ್ಲೇ ಆಡೋರಿ. ನಾನು ಬರಕಿಲ್ಲ, ಇನ್ನೇ ಕರ್ಕೋಗು. ಹೊಡಿತೀನಿ ನೋಡಿ, ನಿಮ್ಮ ಅಪ್ಪ ಹೊಡಿತಾನೆ ನಡಿ. ಈ ಹೊಡೆಕ್ ಮುಂಚೆ ಆಗಿರ್ತಾಳೆ ನಡಿನೇ, ಬೈಸ್ಕೊಬೇಡ ನನ್ನ ಕೈಲಿ. ಅವ ಅದಕ್ಕೆ ಬತ್ತೀನಂತೆ, ಬೇಜಾರು ಮಾಡ್ಕೋಬೇಡಿ ಬಿಡಿ. ನೀ ಏನ್ ಮಾಡಿರಿ, ನಮ್ಮ ಮನೆ ಬರನೇ ಎಷ್ಟು ಯಾಕಂಗಾಡನ ಅಲ್ಲಿ ಹಿಂಗೆ ಆಡಣ ಚೆನ್ನಾಗಿರ್ತಾನೆ ಒಂದ್ಸತಿ ಒಂದ್ಸತಿ ಮಲ್ಲಾಗ್ರು ಅವನಿಗೆ. ಬತ್ತೀನಿ ಬಿಡಿ, ನನ್ನ ಮಗಳನ್ನ ನೆಮ್ಮದಿಯಾಗಿರಕ್ಕೆ ಬಿಡ ಕೇವಲ. ಅದೇನು ಕರ್ಮ ಮಾಡಿದಳ ಕಾಣೆ. ಸುಮ್ಮನೆ ರವ, ಎಷ್ಟು ಮಾತಾಡಿದ್ರೆ ಏನು, ಆಗ ನೋಡಿ ಮಾಡಿ ಮಾಡ್ದನ್ ನೀನು, ಆಸ್ತಿ ಆಸ್ತಿ ಅನ್ಕ ಮಾಡ್ದೆ, ಈಗ ನೋಡು ಎಲ್ಲೂ ನೆಮ್ಮದಿಯಾಗಿರಕ್ ಬಿಡಕ್ಕಿಲ್ಲ. ನನ್ ಮೇಲೆ ಗಿಜ್ಜಡಿ ನಿಮ್ಮ ಅಪ್ಪತಾನೆ ಮಾಡ್ದನು ಬಿಡು. ಈಗ ಯಾಕೆ ಅದಲ್ಲವ, ಎಲ್ಲ ರೋಜಾವ್ರೆಲ್ಲವ.
ಇವ್ರು ಇವತ್ತೊಳಗೆ ಗಂಡನ ಬಂದದಂತೆ, ಏನಾರು ಮಾಡ್ತೀವಿ ಉಣ್ಕ ಗಿಣ್ಕ ಹೋಗುರಂತೆ.
ಓ ಸುಮ್ಮನೆ ಅದಕ್ಕೆ ಕುಣಿತಾನೆ ಆಮೇಲೆ. ಅವ್ವ ಹೋಗಿದ್ ಬರ್ತೀನಿ, ಅದಕ್ಕೆ ಬರ್ತೀನಿ. ಸರಿ ಕಣವ, ಜಾಪನ. ಅತ್ತೆ ಮಾವ ಬಂದಿರಾ? ಹೋಗಿ ಬಂದಿ ಅತ್ತೆ? ಹ್ಞೂ ಬರ್ತೀನಿ ಕಣ್ರವ. ಎಲ್ಲೋದ್ಲು ರಾಣಿ? ಕಾಲೇಜ್ಗೆ ಹೋಗವಳೆ. ಸರಿ ಆಯ್ತು, ಹುಷಾರು. ಅದಕ್ಕೆ ಜಾಪನ ಅವ್ವ ಬರ್ತೀನಿ. ಹ್ಞೂ ಸರಿ ಕಣವ, ಹುಷಾರಾಗಿ ಹೋಗಿ. ಅಲ್ಲ ಐಕಳು ನಾರೇ ಇರ್ಸ್ತಾನೆ ಹಿಂಗೆ ಹೋಯ್ತಾ ಇದೀರಲ್ಲ, ಇಷ್ಟು ಬೇಜಾರು ಮಾಡ್ಬಿಟ್ಟು ಮನೆಯವ್ರಿಗೆಲ್ಲವ.
ಬತ್ತೀವಿ ಬಿಡು.
ಹೋಗಿ ಬಂದಿರ ಮಕ್ಳ? ಹ್ಞೂ ನಾನು ಒಯ್ಕಿಲ್ಲ.
ನೋಡು, ಆ ವೈಕ್ಳು ಮಕ ನೋಡಿದ್ರಾರು ನಿಮ್ಗೆ ಏನು ಅನ್ಸಕ್ಕಿಲ್ವಾ?
ಏ ಸುಮ್ಮನಿರತ್ಕೆ ಬಂದ್ರಲ್ಲ ಹೋಗದ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.